Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾದ ಒಂದು ಫೋಟೋವನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಒಂದು 5 ನಿಮಿಷ ನೋಡಿದ್ರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನಮಗೆ ಬೇಕಾಗಿರುವಂಥ ದುಡ್ಡು ಎಷ್ಟು ಬೇಕು ಅದು ಬರುತ್ತೆ. ಸ್ನೇಹಿತರೆ, ನಮಗೆ ಬೇಕಾಗಿರುವಂಥ ದುಡ್ಡು ಎಷ್ಟು ಅನ್ನೋದು ತುಂಬ ಜನಕ್ಕೆ ಒಂದು ಕ್ಲಾರಿಟಿ ಅನ್ನೋದು ಇರೋದಿಲ್ಲ. ನಾವೀಗ ಒಂದು 50,000 ದುಡಿತಾ ಇದ್ದೀವಿ ಅಂದರೆ ಅದಕ್ಕೆ ತಕ್ಕಂಥ ಹಣವನ್ನು ನಾವು ಕೇಳಬೇಕು. ಯಾಕಂದರೆ ನಾವು ಯಾವುದೇ ಒಂದು ಪೂಜೆಗಳಾಗಿರಬಹುದು, ಮಂತ್ರಗಳಾಗಿರಬಹುದು, ಇವುಗಳನ್ನು ನಾವು ಪಠಣೆ ಮಾಡಿದಾಗ, ರೆಮಿಡಿಗಳನ್ನು ಮಾಡಿಕೊಂಡಾಗ ದುಡ್ಡು ಬರುತ್ತಾ ಅನ್ನೋದು ತುಂಬ ಜನರ ಕ್ವಶನ್ ಆಗಿರುತ್ತೆ. ಆದರೆ ನಾವು ಇವುಗಳನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಎಲ್ಲಿಂದ ದುಡ್ಡು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಾವು ಮಾಡುವಂಥ ಪೂಜೆ, ರೆಮಿಡಿ ಇವುಗಳನ್ನೆಲ್ಲ ಮಾಡಿಕೊಂಡಾಗ ನಮಗೆ ದೇವರ ಆಶೀರ್ವಾದ ಅನ್ನೋದು ಸಿಗುತ್ತೆ. ಅಂದರೆ ದುಡ್ಡು ಅನ್ನೋದು ನಮಗೆ ಎಲ್ಲಿಂದ ಬರಬೇಕು ಅನ್ನೋದಕ್ಕೆ ಅದು ಓಪನ್ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ. ಧನದ ರೇಖೆಗಳು ಅನ್ನೋದು ಕ್ಲೋಸ್ ಆದಾಗ ನಾವು ಮಾಡಿಕೊಳ್ಳುವ ಪರಿಹಾರಗಳಿಗೆ ಅದು ಉತ್ತಮವಾದಂಥ ಒಂದು ಫಲ ಅಂತ ಹೇಳಬಹುದು. ಆಗ ಮಾತ್ರ ನಮಗೆ ಸಾಧ್ಯ ಆಗುತ್ತೆ. ಅಂದರೆ ನಾವು ದುಡಿತಾ ಇರಬೇಕು. ದುಡಿಯುವಂಥ ಸಮಯದಲ್ಲಿ ನಮಗೆ ಆದಾಯ ಜಾಸ್ತಿ ಆಗ್ತಾ ಇಲ್ಲ, ಉಳಿತಾಯ ಮಾಡೋದಕ್ಕಾಗ್ತಾ ಇಲ್ಲ, ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತೀವಲ್ವ, ಅಂತಹ ಸಂದರ್ಭದಲ್ಲೇ ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ. ಸುಮ್ಮನೆ ನಾವು ಕುತ್ಕೊಂಡಿದ್ದೀವಿ, ನಾವು ಇವುಗಳನ್ನು ಹೇಳ್ಕೊಳ್ತೀವಿ, ರೆಮಿಡಿ ಮಾಡ್ತೀವಿ ಅಂದರೆ ನಮಗೆ ದುಡ್ಡು ಯಾವ ಕಡೆಯಿಂದ ಬರೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ನಾವು ಮಾಡುವಂಥ ಕೆಲಸಕ್ಕೆ ಉತ್ತಮವಾದ ಒಂದು ಫಲ ಬೇಕು ಅಂತ ಹೇಳ್ತೀವಲ್ವ, ಆ ರೀತಿ ಮಾಡುವ ಕೆಲಸದಲ್ಲಿ ನಿಷ್ಠೆ ಇದ್ದಾಗ ಹಾಗೂ ಭಕ್ತಿಯಿಂದ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ ತಪ್ಪದೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇದು ತುಂಬ ಶಕ್ತಿದಾಯಕವಾದ ಒಂದು ಸಿಂಬಲ್. ಇದು ಈಜಿಪ್ಟ್ನ ಒಂದು ಸಿಂಬಲ್ ಆಗಿರುತ್ತೆ. ನಾವು ಪಾಶ್ಚಿಮಾತ್ಯ ದೇಶದವರನ್ನು ನೋಡ್ತಾ ಇರ್ತೀವಿ, ಅವರುಗಳು ನಮ್ಮಂಗೇನೆ ಭಕ್ತಿಯಿಂದ ನಾವು ಈಗ ಪೂಜೆ, ರೆಮಿಡಿ, ಮಂತ್ರಗಳನ್ನು ಪಠಣೆ ಮಾಡ್ತೀವಲ್ವ, ಅದೇ ಥರನೇ ಅವ್ರಿಗೂ ಕೂಡ ಈ symbols, angel numbers, switch words ಅನ್ನೋದು ತುಂಬಾ ಭಕ್ತಿಯಿಂದ ಆ ಒಂದು ಡೆಡಿಕೇಶನನ್ನು ಅವ್ರು ತೋರಿಸ್ತಾರೆ. ಮಾಡುವಂಥ ಕೆಲಸದ ಜೊತೆ ಇದನ್ನು ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ಅದು ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ನಾವುಗಳು ಕೂಡ ಇದನ್ನು ಮಾಡಿಕೊಂಡಾಗ ಉತ್ತಮವಾದ ಫಲ ಅನ್ನೋದು ಸಿಗುತ್ತೆ. ನಾವು ಒಂದು 10,000 ದುಡಿತಾ ಇದ್ದೀವಿ ಅಂದರೆ ಅದ್ರ ಒಳಗಡೆ ಕೇಳ್ಕೊಂಡ್ರೂ ಕೂಡ ಅದು ಪ್ರಕೃತಿಗೂ ಕೂಡ ನಮ್ಮ ಒಂದು ಕಷ್ಟ ನಷ್ಟ ಏನೇ ಇರಬಹುದು ಅದೆಲ್ಲವೂ ಗೊತ್ತಾಗುತ್ತೆ. ನಾವು ಆಸೆ ಪಟ್ಟಿದ್ದೆಲ್ಲ ಸಿಗ್ತಾ ಇಲ್ಲ ಅಂತಂದಾಗ ಅದು ಯಾವುದು ನಮ್ಮದಲ್ಲ ಅಂತ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ತಪ್ಪದೆ ಒಂದು ದಿನ ನಮಗೆ ಯಾವುದೋ ಒಂದು ನಮ್ಮ ಪ್ರಯತ್ನ ನಿರಂತರವಾಗಿದ್ದಾಗ ಮಾತ್ರ ಅದು ಸಿಕ್ಕೇ ಸಿಗುತ್ತೆ, ಎಲ್ಲೂ ಹೋಗೋದಿಲ್ಲ. ತುಂಬ ಜನಕ್ಕೆ ಅಕ್ಕ ನಾವು ಎಷ್ಟೇ ಪೂಜೆ ಮಾಡಿದ್ರು ಅಥವಾ ನಮ್ಮ ಕೋರಿಕೆಗಳು ಯಾವುದೇ ಒಂದು ರೀತಿಯಲ್ಲಿ ಕೇಳಿಕೊಂಡ್ರು ಯಾಕೋ ಆಗ್ತಾ ಇಲ್ಲ ಅಕ್ಕ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಕೆಲವೊಬ್ರಿಗೆ ಎಲ್ಲ ಪರಿಹಾರಗಳು ಕೂಡ ಕೈ ಹಿಡಿಯೋದಿಲ್ಲ ಸ್ನೇಹಿತರೆ. ಒಂದೊಂದು ಪರಿಹಾರಕ್ಕೆ ಒಂದೊಂದು ಅನ್ನೋದು ನಮಗೆ ಇದ್ದೇ ಇರುತ್ತೆ. ಅದನ್ನು ನಾವು ಮಾಡ್ಕೊಳ್ತಾ ಬರಬೇಕು. ಸತತವಾಗಿ ನಂಬಿಕೆಯಿಂದ ಮಾಡಿಕೊಂಡಾಗ ನಮ್ಮ ಮನಸ್ಸಿನ ಕೋರಿಕೆಗಳು ನೆರವೇರುತ್ತೆ. ತುಂಬ ಜನಕ್ಕೆ ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕೆಲವೊಂದು ಬಾರಿ ಈ ರೀತಿ ಸಮಯ ಅನ್ನೋದು ಇರೋದಿಲ್ಲ. ನಾವು ಇದನ್ನು ಯಾವುದಾದ್ರೂ ಸಮಯದಲ್ಲಿ ಮಾಡ್ಕೊಳ್ಬಹುದು. ಇದಕ್ಕೆ ಇದೇ ರೀತಿಯ ಸಮಯ ಅನ್ನೋದು ಇಲ್ಲ, ನಿಯಮ ಅನ್ನೋದು ಅಷ್ಟು ಶಕ್ತಿದಾಯಕವಾದ ಒಂದು ಸಿಂಬಲ್ ಅಂತ ಹೇಳ್ತೀನಿ. ಇದನ್ನು ಸತತವಾಗಿ ನಾವು ನೋಡ್ತಾ ಇದ್ದಾಗ ನಮಗೆ ಈ ಥರ ದುಡ್ಡು ಬೇಕು, ಇಷ್ಟು ದಿನದ ಒಳಗಡೆ ದುಡ್ಡು ನಮಗೆ ಅವಶ್ಯಕತೆ ಇದೆ, ನಿಜವಾಗ್ಲೂ ನಮಗೆ ಅವಶ್ಯಕತೆ ಇದೆ, ಅದರಿಂದ ತುಂಬಾ ನಾವು ಒಂದು ಏನೋ ಮಾಡೋದಿದೆ ಅಂತ ಹೇಳ್ತೀವಿ ನೋಡಿ, ಅಥವಾ ನಮಗೆ ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ತಪ್ಪದೆ ನಮ್ಮ ನಂಬಿಕೆ ಇದ್ದಾಗ ನಾವು ಗೆಲ್ತೀವಿ ಸ್ನೇಹಿತರೆ. ಇದನ್ನು ಯಾವ ಥರ ನೀವು ಬರ್ಕೊಳ್ಳೋದು ಕೂಡ ನಿಮ್ಮ ಕೈಯಲ್ಲಿ, ನಿಮ್ಮ ಎಡಗೈಯಲ್ಲಿ ಆರಾಮಾಗಿ ಈ ಸಿಂಬಲನ್ನು ಬರ್ಕೊಳ್ಬಹುದು. ಕೆಲವೊಂದು ಏಂಜಲ್ ನಂಬರ್ಸನ್ನು ನಾನು ತಿಳಿಸಿದ್ದೆ, ಅವುಗಳಿಂದ ತುಂಬಾ ರಿಸಲ್ಟ್ ಬಂದಿದೆ ಅಕ್ಕ, ನಮಗೆ ತುಂಬ ಖುಷಿ ಆಗುತ್ತೆ ಅಂತ ಕೂಡ ಎಷ್ಟೋ ಜನ ಶೇರ್ ಮಾಡಿದರು. ಇದನ್ನು ನಾವು ಪ್ರತಿನಿತ್ಯ ಬರ್ಕೊಳ್ತಾ ಬಂದಾಗ ಅಥವಾ ಇದನ್ನು ನಾವು ನೋಡಿದಾಗ ನಮ್ಮ ಅನಿಸಿಕೆ ಏನಿರುತ್ತೆ ನೋಡಿ, ಎಷ್ಟೋ ಜನ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅದು ತಪ್ಪದೆ ನಮಗೆ ಸಹಾಯ ಮಾಡುತ್ತೆ. ಯಾಕಂದರೆ ಪ್ರಕೃತಿ ಅನ್ನೋದು ಮನುಷ್ಯನಿಗೆ ಯಾವಾಗಲೂ ಅಷ್ಟೇ ಒಳ್ಳೆಯದನ್ನು ಬಯಸುತ್ತೆ. ಆದರೆ ಪ್ರಕೃತಿಗೆ ನಾವು ಏನು ಕೊಡ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಿರುತ್ತಲ್ವ. ನಾವು ಪ್ರಕೃತಿಗೆ ಏನೂ ಕೊಡೋದಿಲ್ಲ, ಆದರೆ ನಾವು ಎಲ್ಲ ತಗೊಳ್ತಾ ಇರ್ತೀವಿ. ನಾವು ನಂಬಿದ ದೇವರಿಗೆ ಒಂದು ನಮ್ಮದೇ ಆದಂಥ ಒಂದು ಭಕ್ತಿಯನ್ನು ನಾವು ತೋರಿಸಿದಾಗ ತಡವಾಗಬಹುದು ಕೋರಿಕೆಗಳು ನೆರವೇರುವಂಥ ಸಮಯ ಅನ್ನೋದು, ಆದರೆ ತಪ್ಪದೇ ನೆರವೇರಿಸ್ಕೊಡುವಂಥದ್ದು. ಅದು ನಮ್ಮ ಇಷ್ಟಾರ್ಥದ ದೇವರಾಗಿರಬಹುದು, ನಮ್ಮ ನಂಬಿಕೆ ದೇವರಾಗಿರಬಹುದು. ನೀವು ಕೇಳ್ಕೊಳ್ಳಿ ಸ್ನೇಹಿತರೆ, ಇದಕ್ಕೆ ಇದೇ ಸಮಯ ಅಂತ ಏನೂ ಇಲ್ಲ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಕೆಲಸ ಮಾಡ್ತಾ ಇದ್ದೀವಿ, ಪ್ರಯಾಣ ಹೋಗ್ತಾ ಇದ್ದೀವಿ, ಅಥವಾ ಇನ್ನೆಲ್ಲೋ ಕುತ್ಕೊಂಡಿದ್ದೀವಿ, ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ಈ ರೀತಿ ಆರಾಮಾಗಿ ಮಾಡ್ಕೊಳ್ಬಹುದು. ನಮಗೆ ಸಮಯ ಅನ್ನೋದು ಒಂದು ಮಾಡಿಕೊಂಡ್ರೆ ನಾವು ಒಂದು 5 ನಿಮಿಷ ಅನ್ನೋದು, ಆ 5 ನಿಮಿಷದಲ್ಲಿ ನಮಗೆ ಅದರದೇ ಆದಂಥ ಒಂದು ನಂಬಿಕೆ ಅನ್ನೋದು ಇರಬೇಕು. ಈಗ ನಾವು ಯಾರ ಮೇಲೇನಾದರೂ ನಂಬಿಕೆ ಇಟ್ಟಾಗ ಅವರು ಇಲ್ಲ, ಕರೆಕ್ಟಾಗಿ ನಮಗೆ ಅವ್ರ ಮೇಲೆ ತುಂಬ ನಂಬಿಕೆ ಇದೆ, ಮಾಡಿಕೊಡ್ತಾರೆ ಅಂತ ನಾವು ಕೇಳ್ತೀವಲ್ವ, ಆ ಥರ ನೋಡಿ ಸಿಂಬಲ್ ಈ ರೀತಿ ಇದೆ.
ಇದನ್ನು ನೀವು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಬಹುದು. ದುಡ್ಡಿಗಾಗಿ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಆರಾಮಾಗಿ ನಮಗೆ ಇಷ್ಟೊಂದು ದುಡ್ಡು ಬೇಕಾಗಿದೆ, ಈ ಸಮಯಕ್ಕೆ ಆ ದುಡ್ಡು ಬಂದರೆ ನಮ್ಮ ಕಷ್ಟಗಳನ್ನು ನಾವು ಸರಿಪಡಿಸ್ಕೊಳ್ಬಹುದು ಅಂತ ಹೇಳ್ತೀವಲ್ವ, ಅಂತಹವರು ಬರ್ಕೊಳ್ತೀವಿ ಅಂತ ಹೇಳಿದ್ರೆ ಆರಾಮಾಗಿ ಬರ್ಕೊಳ್ಬಹುದು ಸ್ನೇಹಿತರೆ. ಇದನ್ನು ನೀವು ನಿಮ್ಮ ಎಡಗೈಯಲ್ಲಿ ಈ ಸಿಂಬಲನ್ನು ಬರ್ಕೊಳ್ಬಹುದು. ಇದು ಈಜಿಪ್ಟಿನ ಒಂದು ಅವರು ಅದನ್ನು ತುಂಬ ನಂಬ್ತಾರೆ. ಒಂದು ಲಾಕೆಟ್ ರೀತಿ ಕೂಡ ಮಾಡಿಕೊಂಡು ಹಾಕ್ಕೊಳ್ತಾರೆ, ಚೈನಲ್ಲಿ ಹಾಕ್ಕೊಳ್ತಾರೆ ಅಥವಾ ಬ್ರೇಸ್ಲೆಟಲ್ಲಿ ಈ ಥರ ಅವರು ಕೂಡ ಇದನ್ನು ತುಂಬ ನಂಬಿಕೆ ಇಟ್ಟು ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ಅವರು ನೀವು ನೋಡಬಹುದು, ಎಷ್ಟೇ ಒಂದು ಕೆಲಸ ಇದ್ದರೂ ಕೂಡ ಅದಕ್ಕೆ ತಕ್ಕಂಥ ಒಂದು ಫಲ ಅನ್ನೋದು ಅವ್ರಿಗೆ ಸಿಗ್ತಾ ಇರುತ್ತೆ. ಅದೇ ಥರನೇ ನಾವುಗಳು ಕೂಡ ಮಾಡಿಕೊಂಡಾಗ ನಮಗೆ ಇದನ್ನು ಬೇಕಂದರೆ ನೀವು ಸ್ಕ್ರೀನ್ಶಾಟ್ ಹೊಡೆದು ಕೂಡ ಒಂದಷ್ಟು ಸಮಯ ಹೇಳ್ಕೊಳ್ಬಹುದು, ನೋಡಬಹುದು. ಇದನ್ನು ನೀವು ಸೇಮ್ ಈ ಸಿಂಬಲ್ ಯಾವ ಥರ ಇದೆ ನೋಡಿ, ಅದನ್ನು ಕೈಯಲ್ಲಿ ಹಾಗೆ ಬರ್ಕೊಂಡ್ಬಿಡಿ. ಬರ್ಕೊಂಡಿದ್ದೆ ಒಂದಷ್ಟು ಸಮಯ ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಒಂದೇ ಬಾರಿ ನಾವು ನೋಡೋದಕ್ಕಾಗೋದಿಲ್ಲಕ್ಕ ಅಂತ ಹೇಳಿದ್ರೆ 1-2 ನಿಮಿಷ 3 ನಿಮಿಷ ಈ ಥರ ನೋಡಿ. ಆ ನೋಡುವಾಗ ನಿಮ್ಮ ಮನಸ್ಸಿನ ಏನು ಕೋರಿಕೆ ಇರುತ್ತೆ ನೋಡಿ, ಅದನ್ನು ಕೇಳ್ಕೊಳ್ಬೇಕು. ನಾವು ಸುಮ್ಮನೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಆಗೋದಿಲ್ಲ. ನಮ್ಮ ಇಷ್ಟಾರ್ಥಗಳು ಈ ಥರ ನೆರವೇರಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ಈ ಸಿಂಬಲನ್ನು ನೀವು ಬಳಸಿ. ಇದಾದ ಮೇಲೆ ನೋಡಿ ನಿಮಗೆ ಯಾವ ರೀತಿ ಚೇಂಜಸ್ ಆಗುತ್ತೆ ನಿಮ್ಮ ಲೈಫಲ್ಲಿ ಅನ್ನೋದು ನೀವು ನೋಡಬಹುದು. ಒಂದೇ ದಿನದಲ್ಲಂತೂ ಆಗೋದಿಲ್ಲ, ಒಂದಷ್ಟು ದಿನ ನಾವು ಮಾಡಬೇಕು. ಕೆಲವೊಬ್ಬರಿಗೆ ಅದೃಷ್ಟ ಅನ್ನೋದಿದೆ ಅಂತ ಹೇಳಿದ್ರೆ ನಾವು ಇವುಗಳನ್ನು ಮಾಡಿಕೊಂಡ ತಕ್ಷಣವೇ ನಮಗೆ ಅದರ ಎಫೆಕ್ಟು ಕೂಡ ಗೊತ್ತಾಗುತ್ತೆ. ಆದರೆ ಕೆಲವೊಬ್ರಿಗೆ ಅಷ್ಟಾಗೋದಿಲ್ಲ, ಸ್ವಲ್ಪ ಲೇಟ್ ಕೂಡ ಆಗಬಹುದು. ಆದರೆ ತಪ್ಪದೇ ನೆರವೇರುತ್ತೆ. ಈ ಒಂದು ಸಿಂಬಲ್ಲು ನಮ್ಮ ಕೋರಿಕೆಗಳನ್ನು, ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡುತ್ತೆ. ನಮಗೆ ಎಷ್ಟು ದುಡ್ಡು ಬೇಕೋ ಅದನ್ನು ಪ್ರಕೃತಿ ಅನ್ನೋದು ಯಾವುದೋ ಒಂದು ರೂಪದಲ್ಲಿ, ಅಂದರೆ ಧನಾಕರ್ಷಣೆ ಅಂತ ಹೇಳ್ತೀವಲ್ವ, ಆ ನಾಲ್ಕು ಕಡೆಯಿಂದ ನಾವು ಮರ್ತೇ ಬಿಟ್ಟಿರ್ತೀವಿ ಬರುವಂಥ ದುಡ್ಡನ್ನು ಕೂಡ ಅದು ಬರುವ ರೀತಿ ಮಾಡುತ್ತೆ. ಅದಕ್ಕೆ ಇದನ್ನು ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.